ರಕ್ಷಿತಾ ಅವರು ಮೈಸೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರಕ್ಷಿತಾ ಅವರೇ.
ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ, ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಮೂರು.
ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಮೂರು.
ಹಾಂ, ಭಾನುವಾರ ಸಂಜೆ ಆರು ಮೂವತ್ತು.
ಸ ಹ್ಮ್ ಆರು ಮೂವತ್ತು ಸಂಜೆ. ಮದುವೆ ಬಗ್ಗೆ ಕೇಳಬೇಕಾ?
ಹಾಂ ಹಾಂ ಹೌದು.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ರಕ್ಷಿತ್ ಅವರೇ.
ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ. ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ?
ಹೌದು ಗುರೂಜಿ, ಬರ್ತಾರೆ ಆದರೆ ಇನ್ನೊಂದು ಸಲ ಬರೋದೇ ಇಲ್ಲ ಗುರೂಜಿ, ಅದೇ ಕೇಳಬೇಕಾಗಿತ್ತು.
ಈ ಸಾಕಷ್ಟು ವಯಸ್ಸಿದೆ ಬಿಡಿ, ಯಾಕೆ ಈಗಿನ್ನೂ ನೀವು ವಿದ್ಯಾಭ್ಯಾಸ ಮುಗಿಸಿ ಈಗ ತಾನೇ ಪ್ರಯತ್ನಕ್ಕೆ ಬಂದಿದ್ದೀರಲ್ವ, ಪ್ರಯತ್ನ ಮಾಡೋಣ ಅಂತಲ್ವಾ? ನೋಡಿ, ಈಗ ಆತಂಕ ಬೇಡ.
ಹಾಂ ಹೌದು.
ನೋಡಿ, ಈಗ ನಿಮಗೆ ರವಿ ದಶೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ರವಿ ಭುಕ್ತಿ ನಡೀತಾ ಇದೆ. ರವಿ ನಿಮಗೆ ಒಳ್ಳೆ ಚೆನ್ನಾಗಿದ್ದಾನೆ, ಒಳ್ಳೆ ಬಲವಾಗಿದ್ದಾನೆ, ಸಪ್ತಮಾಧಿಪತಿ ಕೂಡ ಚೆನ್ನಾಗಿದ್ದಾನೆ. ಹೀಗಾಗಿ ಆತಂಕ ಬೇಡ, ಆಗತ್ತೆ. ವಿವಾಹಕ್ಕೆ ತೊಂದರೆ ಏನು ಕಾಣ್ತಾ ಇಲ್ಲ. ಒಂದು ಶುಕ್ರ, ಅಲ್ಲಿ ಶುಕ್ರ ವಿವಾಹದ ಕಾರಕ, ಆತ ನೀಚನಾಗಿರ್ತಕ್ಕಂಥದ್ದು ಒಂದು ದೋಷ. ಹೀಗಾಗಿ ಶುಕ್ರಗ್ರಹ ಶಾಂತಿ ಒಂದು ಮಾಡಿಸಿತ್ತಾವು. ಆಮೇಲೆ ಕುಜ ಶಾಂತಿ, ಕುಜ ವ್ಯಯದಲ್ಲಿದ್ದಾನೆ. ನೋಡಿ, ಎರಡು ದೋಷಕಾರಿಯಾಗಿದೆ. ಇವೆರಡು ದೋಷ ನಿವಾರಣೆ ಮಾಡಿಸ್ಕೊಳ್ಳೋಕ್ಕೆ ಕುಜ ಶುಕ್ರ ಶಾಂತಿ ಮಾಡಿಸಿದ್ರೆ ಶೀಘ್ರದಲ್ಲಿ ಅನುಕೂಲ ಆಗುತ್ತೆ. ನೋಡಿ, ನಿಮಗೆ ಈಗ ಗುರುಬಲ ಇದೆ, ನೀವು ಪ್ರಯತ್ನ ಪಡ್ತಾ ಇದ್ದರೆ ಸೀರಿಯಸ್ಸಾಗಿ ನಿಮಗೆ ಮೇ ಒಳಗೆ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಇನ್ನೂ ಸಮಯ ಇದೆ, ಆಗುತ್ತೆ. ಈ ಶಾಂತಿ ಮಾಡಿಸಿ, ಅದೇ ತೊಡಕಾಗಿರ್ತಕ್ಕಂಥದ್ದು. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವಾಣಿ ಅವರು ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ವಾಣಿ ಅವರೇ.
ನಮಸ್ಕಾರ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕು, ನಮ್ಮ ಅಕ್ಕನ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು.
ಸರಿ, ಅವರ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
ಮೇಡಮ್, ಇಪ್ಪತ್ತೆಂಟು ಒಂಬತ್ತು ಎಂಬ ಎಂಬತ್ತು ಎಂಬತ್ತೆಂಟು
ಇಪ್ಪತ್ತೆಂಟು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟಾ?
ಎಂಬತ್ತೆಂಟು ರಾ ಬೆಳಗಿನ ಜಾವ ರಾತ್ರಿ ಎರಡೂವರೆ ಒಳಗಡೆ.
ಸಮಯ
ಆಯಿತು.
ಹ್ಞೂ ಹ್ಞೂ
ಎರಡೂವರೆ ರಾತ್ರಿ. ಸರಿ, ಶಾಸ್ತ್ರಿಗಳಿದ್ದಾರೆ, ಕೇಳಿ.
ಹಾಂ, ಓಕೆ.
ನಮಸ್ಕಾರ ವಾಣಿಯವರೇ.
ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ.
ಹ್ಞೂ ಸ್ವಾಮೀಜಿ, ಅವ್ರದ್ದು ಮದುವೆನೂ ಹಿಂದೆ ಹಿಂದೆ ಆಗ್ತದೆ, ಬಟ್ ಅವ್ನ ಕೆಲಸನೂ ಒಂದು ಕಡೆ ನೆಟ್ಟಗೆ ಆಗ್ತಾ ಇಲ್ಲ. ಬಟ್ ಯಾವಾಗಲೂ ಏನೋ ಒಂದು ತೊಂದರೆದಲ್ಲೇ ಇರ್ತಾನೆ ಅವನು.
ಹ್ಞೂ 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 ಆಯಿತು, ನೋಡೋಣ.
ಹ್ಞೂ.
ಅದಕ್ಕೆ ನಾನು ಗಮನಿಸ್ತಾ ಇದ್ದೆ, ಏನಾಗಿದೆ ಅಲ್ಲಿ ವಿವಾಹದ ಅಧಿಪತಿ ಹಾಗೂ ಕರ್ಮಾಧಿಪತಿ ಇಬ್ಬರೂ ಕೂಡ ಸ್ವಲ್ಪ ವಿವಾಹದ ಅಧಿಪತಿ ಸ್ವಲ್ಪ ಷಷ್ಠ ಸ್ಥಾನದಲ್ಲಿದ್ದರೆ ಆರನೇ ಆರನೇ ಮನೆ ಒಂದು ದುಸ್ಥಾನ, ದುಸ್ಥಾನದಲ್ಲಿರುವ ಕಾರಣದಿಂದಾಗಿ ಸ್ವಲ್ಪ ಏರುಪೇರು ಆಗುತ್ತೆ. ವೃತ್ತಿಗೆ ಸಾಮಾನ್ಯ ತೊಡಕು ಅಷ್ಟೇನೂ ತೊಡಕಿಲ್ಲ, ಯಾಕೆಂದರೆ ಲಗ್ನಾಧಿಪತಿ ಚಂದ್ರನೇ ಚೆನ್ನಾಗಿದ್ದು ಇರುವ ಕಾರಣ, ಅಲ್ಲಿ ಸೇರಿರೋ ಕಾರಣ, ಅಂದರೆ ಕರ್ಮಸ್ಥಾನದಲ್ಲಿ ಚಂದ್ರ ಇದ್ದರೆ ಒಳ್ಳೆಯದೇ, ಕಾರ್ಯಸಿದ್ಧಿಂ ಅಂತ ಶಾಸ್ತ್ರ ಹೇಳುತ್ತೆ, ಕಾರ್ಯದಲ್ಲಿ ಅನುಕೂಲಗಳು ಉಂಟಾಗುತ್ತೆ ಅಂತ. ಈಗ ಚಂದ್ರ ದಶೆ ನಡೀತಾ ಇದೆ, ಶುಕ್ರನ ಭುಕ್ತಿ ನಡೀತಾ ಇದೆ. ನೋಡಿ, ಒಂದು ಸಲ ಸಾಧ್ಯವಾದರೆ ದುರ್ಗಾ ಸಪ್ತಶತಿ ಪಾರಾಯಣ ಅಂತ ನಿಮ್ಮ ದುರ್ಗಮ್ಮನ ಗುಡಿ ಇದೆಯಲ್ವಾ ಅಲ್ಲಿ, ದುರ್ಗಮ್ಮನ ಗುಡಿಗೆ ಹೋಗಿ ನೀವಲ್ಲಿ ಪ್ರಾರ್ಥನೆ ಮಾಡಿ ಅವರ ಬಳಿ ಅರ್ಚಕರ ಹತ್ರ, ನಾನು ದುರ್ಗಾ ಸಪ್ತಶತಿ ಪಾರಾಯಣ, ದೇವಿ ಮಹಾತ್ಮೆ ಅಂತ ಕರೀತಾರೆ ಆ ಭಾಗದಲ್ಲಿ, ಅದನ್ನು ಒಂದು ಸಲ ಪಾರಾಯಣ ಮಾಡಿಸಿ, ತುಂಬ ಅನುಕೂಲ ಆಗಿಬಿಡುತ್ತೆ. ಪ್ರಯತ್ನ ಮಾಡಿ ನೋಡಿ. ಇಷ್ಟೇ ಪರಿಹಾರ. ಬಹಳ ದಿವ್ಯವಾದದ್ದು ಅದು ದುರ್ಗಾ ಸಪ್ತಶತಿ ಅಂತಕ್ಕಂಥದ್ದು. ಅದನ್ನು ಕೇಳಿ ನೋಡಿ, ದುರ್ಗಮ್ಮನ ಗುಡಿಯಲ್ಲಿ ಮಾಡಿಕೊಡ್ತಾರೆ, ಅದರಿಂದ ಅನುಕೂಲವೂ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮೈಸೂರಿಂದ ಮಂಜುನಾಥ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಮಂಜುನಾಥ್ ಅವರೇ.
ನಮ್ ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮಸ್ತೆ. ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಒಂದನೇ ತಿಂಗ್ಳು ಜನವರಿ ಫಿಫ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮೇಡಮ್.
ಓಕೆ, ಐದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತಾ?
ಒಂದು ಎಂಬತ್ತೊಂಬತ್ತು ತುಂಬ ಹಾಂ ಹಾಂ ಒಂಬತ್ತು ಇಪ್ಪತ್ತೈದು ಮಾರ್ನಿಂಗ್, ಗುರುವಾರ.
ಎಂಬತ್ತೊಂಬತ್ತು. ಸಮಯ ಬೆಳಗ್ಗೆ ಒಂಬತ್ತು ಇಪ್ಪತ್ತೈದು.
ಒಂಬತ್ತು, ಹಾಂ ಹೌದು.
ಸರ್, ಏನು ಪ್ರಶ್ನೆ ಇತ್ತು?
ಹಾಂ ಮೇಡಮ್, ನಮಗೆ ಮನೇಲಿ ಪ್ರಾಬ್ಲಮ್ ಅಂದರೆ ನಾವು ತಾತನ ಮನೇಲಿ ಇದ್ದಿದ್ದು ಮೇಡಮ್.
ಹ್ಞೂ ಹ್ಞೂ
ಮನೇಲೆಲ್ಲ ಈಗ ಯಾರೂ ಸರಿಯಾಗಿ ಏನಿಲ್ಲ, ಮಾತಾಡಲ್ಲ, ಏನಿಲ್ಲ, ಮನೆ ಕಿರಿಕಿರಿ, ಆಮೇಲೆ ತುಂಬ ಸಾಲ ಆಗ್ಬಿಟ್ಟಿದೆ.
ಸರಿ ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಮಂಜುನಾಥ್ ಅವರೇ.
ಹಾಂ ನಮಸ್ತೆ ಗುರೂಜಿ, ನಮಸ್ತೆ. ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೆ ಗುರುಗಳೇ, ಇವಾಗ ಸಿಕ್ತು.
ನಮಸ್ಕಾರ. ಆಗಲಿ, ಸಂತೋಷ. ನಿಮ್ಮ ಸಮಸ್ಯೆ ನನಗೆ ಕೇಳಿಸ್ಕೊಂಡೆ. ಪಾಪ ಮನೆಯಲ್ಲಿ ಯಾರ ಜೊತೆಗೂ ಒಂದು ಒಳ್ಳೆಯ ಬಾಂಧವ್ಯ ಇಲ್ಲ ಅಲ್ವಾ, ಮನಸ್ಸಿಗೆ ಸಮಾಧಾನ ಇಲ್ಲ.
ಹಾಂ ಹಾಂ ಬ ಹಾಂ ಹೌದು ಗುರುಗಳೇ, ನಾವು ಒಳ್ಳೇದೇ ಮಾಡ್ಕೊಂಡಿದ್ದೀನಿ ಗುರುಗಳೇ. ನನಗೆ ಬುದ್ಧಿ ಬಂತು ಇಂದನು.
ಹ್ಞೂ
ನಾನು ಸಂಪಾದನೆ ಮಾಡಿದ್ದು ಏನೂ ಸೇವೆ ಮಾಡಲಿಲ್ಲ, ಇವಾಗ ಅದ್ರ ಪ್ರತಿಫಲ ನೋಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಸರಿ ಸರಿ. ನೋಡಿ, ಈಗ ಸಮಯ ಸಮಯದ ವಶಾತ್ ನಾವೆಲ್ಲರೂ ಒಂದು ಕಷ್ಟಕ್ಕೋ ಒಂದು ಸಂತೋಷಕ್ಕೋ ಪಾಲಾಗ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾರಣ ಸಮಯ. ಕಾಲವಶಾತ್ ಚಕ್ರವತ್ ಪರಿವರ್ತಂತೆ ದುಃಖಾನಿ ಸುಖಾನಿ ಚ ಅಂತ ಒಂದು ಮಾತಿದೆ. ಕಾಲಚಕ್ರ ಹೀಗೆ ತಿರುಗಿದಾಗ ನಮಗೂ ಒಂದು ಒಳ್ಳೆಯದು ಅನುಭವ ಆಗುತ್ತೆ, ಕೆಟ್ಟದ್ದು ಅನುಭವ ಆಗುತ್ತೆ. ಈಗ ನಿಮಗೆ ನಡೀತಾ ಇರತಕ್ಕಂಥ ದಶಾಭುಕ್ತಿ ಇದೆಯಲ್ಲ, ಅದು ನಿಮಗೆ ನೋಡಿ ಈಗ ಶುಕ್ರನ ದಶೆಯಲ್ಲಿ ಶನೈಶ್ಚರನ ಒಂದು ಕಾಲ ನಡೀತಾ ಇದೆ. ಇದು ಶುಕ್ರ ಶನಿಯರಿಬ್ಬರು ಮಿತ್ರರೇ, ಸಂಶಯ ಇಲ್ಲ. ಆದರೆ ಎಷ್ಟೋ ಬಾರಿಗಳಲ್ಲಿ ಈ ಎರಡು ದಶಾಭುಕ್ತಿ ಕಾಲಗಳಲ್ಲಿ ಸ್ವಲ್ಪ ತೊಡಕುಗಳು ಏರ್ಪಾಡಾಗಿದ್ದಿದೆ. ಶನೈಶ್ಚರ ನಿಮ್ಮ ಜಾತಕದಲ್ಲಿ ಆತ ಇರತಕ್ಕಂತಹ ಸ್ಥಾನ ಲಾಭದಲ್ಲಿದ್ದಾನೆ ರವಿ ಜೊತೆಗೆ. ನೋಡಿ, ರವಿ ಶನಿ ಇಬ್ಬರು ಶತ್ರುಗಳು, ಆದರೆ ಇಬ್ಬರು ತಂದೆ ಮಕ್ಕಳು. ಬಂಧುಗಳಲ್ಲೇ ಶತ್ರುತ್ವ, ಮನಸ್ತಾಪ, ಇಂಥದ್ದೊಂದು ಸಂದರ್ಭ ಇದನ್ನು ಸೂಚಿಸುತ್ತೆ. ಹೀಗಾಗಿ ಇದಕ್ಕೆ ಪರಿಹಾರ ನೋಡಿ, ಶನೈಶ್ಚರ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ಶನಿವಾರ ಒಂದು ವಿಶೇಷ ಸೇವೆ ಮಾಡಿಸಿ. ಅಂದರೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ತಿಲ ತೈಲ ಎಳ್ಳಿನ ಎಣ್ಣೆ ದಾನ ಮಾಡ್ತಕ್ಕಂಥದ್ದು. ಇದರಿಂದ ಎಲ್ಲ ರೀತಿಯ ಕರ್ಮ ನಾವು ಮಾಡಿರ್ತಕ್ಕಂಥದ್ದು ಯಾವುದೋ ಒಂದು ಕರ್ಮ ಫಲದಿಂದಾಗಿ ನೋವು ಸಮಸ್ಯೆ ಅಲ್ವಾ, ಅವೆಲ್ಲ ನಿವಾರಣೆ ಆಗುತ್ತೆ, ಕ್ರಮೇಣ ಸರಿ ಹೋಗುತ್ತೆ. ಹೀಗಾಗಿ ಪ್ರತಿ ಶನಿವಾರ ಇಪ್ಪತ್ತ್ಮೂರು ಶನಿವಾರ ದಯವಿಟ್ಟು ತಾವು ಮಾಡಿಸಿ, ಶ್ರದ್ಧೆಯಿಂದ ಭಕ್ತಿಯಿಂದ ಶನೈಶ್ಚರನ ಪ್ರಾರ್ಥನೆ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಅನುಷಾ ಅವರು ಸಂಡೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಅನುಷಾ ಅವರೇ.
ಹಾಂ, ನಮಸ್ತೆ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಮೂವತ್ತು ಆರು ಎರಡು ಸಾವಿರದ ಮೂರು.
ಮೂವತ್ತು ಆರು ಎರಡು ಸಾವಿರದ ಮೂರು, ಸಮಯ
ಸಮಯ ಐದು ಐದು ಇಪ್ಪತ್ತು ಬೆಳಿಗ್ಗೆ.
ಐದು ಇಪ್ಪತ್ತು ಬೆಳಗ್ಗೆನಾ? ಏನು ಪ್ರಶ್ನೆ?
ಹಾಂ. ನನಗೆ ಭಾಳ ಹುಷಾರಿಲ್ದಂಗೆ ಆಗುತ್ತೆ ಮೇಡಮ್, ಅದಕ್ಕೆ.
ಆರೋಗ್ಯದ ಬಗ್ಗೆನಾ? ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ.
ನಮಸ್ಕಾರ ಅನುಷ್ ಅವರೇ.
ನಮಸ್ಕಾರ ಗುರೂಜಿ.
ನಮಸ್ಕಾರ. ಆರೋಗ್ಯದ ಬಗ್ಗೆ ಅಲ್ವಾ ತಮ್ಮ ಪ್ರಶ್ನೆ?
ಹಾಂ ಹೌದು, ಆರೋಗ್ಯದ ಬಗ್ಗೆ ಕೇಳಿ.
ಈಗ ನಿಮಗೆ ಶನಿ ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ಟೈಮ್ ಯಾರ್ದು ನಡೀತಾ ಇದೆ ನಿಮಗೆ ಅಂದರೆ ಶನೈಶ್ಚರ. ಶನೈಶ್ಚರ ನಿಮ್ಮ ಲಗ್ನ ಸ್ಥಾನದಲ್ಲೇ ಇದ್ದಾನೆ. ಲಗ್ನ ಅಂದರೆ ಶರೀರ ಅಂತ. ಶರೀರದ ಭಾಗದಲ್ಲಿ ಪಾಪಗ್ರಹಗಳಿದ್ದರೆ ಅದು ಸ್ವಲ್ಪ ತೊಡಕನ್ನು ಉಂಟು ಮಾಡುತ್ತೆ, ಕಾಲು ನೋವನ್ನು ಉಂಟು ಮಾಡುತ್ತೆ, ತಲೆನೋವನ್ನು ಉಂಟು ಮಾಡುತ್ತೆ, ಮಸಲ್ಸ್ ಪೇಯ್ನ್ ಬರ್ತಕ್ಕಂಥದ್ದು, ಇದನ್ನೆಲ್ಲ ಸೂಚಿಸ್ತಾನೆ ಶನೈಶ್ಚರ. ಹೀಗಾಗಿ ಶನೈಶ್ಚರ ಕವಚ ಕೇಳಿಸ್ಕೊಳ್ಳೋದು, ಪ್ರತಿ ದಿವಸ ಶನೈಶ್ಚರ ಕವಚ ಕೇಳಿಸ್ಕೊಳ್ಳೋದು. ಎರಡನೇದಾಗಿ ಶನೈಶ್ಚರ ಸನ್ನಿಧಾನ ಮಂದಿರ ಇದ್ದರೆ ಹತ್ತಿರದಲ್ಲಿ ಪ್ರತಿ ಶನಿವಾರ ಶನಿವಾರ ಶನೈಶ್ಚರನಿಗೆ ಹೋಗಿ ಒಂದು ಪೂಜೆ ಮಾಡಿಸೋದು, ಇದು ತುಂಬ ಸಹಾಯವಾಗುತ್ತೆ. ಶನೈಶ್ಚರ ಕವಚ, ಶನೈಶ್ಚರ ಪ್ರಾರ್ಥನೆ, ಪೂಜೆ, ಪ್ರತಿ ಶನಿವಾರ ಶನಿವಾರ ದರ್ಶನ, ಇದನ್ನು ಮಾಡಿ ಖಂಡಿತ ಅನುಕೂಲ ಆಗುತ್ತೆ. ಶನೈಶ್ಚರ ಕವಚ ಕೇಳಿದ್ರೇ ಸರಿ ಹೋಗ್ಬಿಡುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಶಾಸ್ತ್ರಿಗಳೇ. ಇನ್ನು ಮುಂದಿನ ರಾಶಿಗಳಾಗಿರುವ ತುಲಾ, ವೃಶ್ಚಿಕ, ಧನುಸ್ಸು ರಾಶಿಗಳ ಫಲಾಫಲ ಯಾವ ರೀತಿಯ
ಹಾಂ, ನೋಡೋಣ. ತುಲಾರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದೆ? ಸ್ತ್ರೀಯರಿಗೆ ಆರೋಗ್ಯ ವ್ಯತ್ಯಾಸ ಇದೆ, ಸಾಲ ಶತ್ರುಗಳ ಬಾಧೆ ಸೂಚಿಸ್ತಾ ಇದೆ, ಚಂದ್ರನ ಸಂಚಾರ, ವೃತ್ತಿಯಲ್ಲಿ ಶತ್ರುಗಳ ಕಾಟ, ಸ್ನೇಹಿತರ ಸಹಕಾರ ಇದೆ. ಅದು ಕಾರಣ ಚತುರ್ಥದ ಅಧಿಪತಿ ಚೆನ್ನಾಗಿರ್ತಕ್ಕಂಥದ್ದು. ಹೀಗಾಗಿ ನಿಮಗೆ ಪ್ರಧಾನವಾಗಿ ಈ ಒಂದು ವಾರದ ಆದಿಯಲ್ಲಿ ಸ್ವಲ್ಪ ತೊಡಕುಗಳನ್ನೇ ಸೂಚಿಸ್ತಾ ಇದೆ. ಹೆಣ್ಮಕ್ಳು ಸ್ವಲ್ಪ ಹುಷಾರಾಗಿರಬೇಕು, ನಿಮ್ಮ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ತಗೋಬೇಕು. ವೃತ್ತಿಯಲ್ಲೂ ಕೂಡ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಹೀಗಾಗಿ ಕೆಲಸ ಕಾರ್ಯಗಳು ಗಡಿಬಿಡಿಯಲ್ಲಿ ಅಂದ್ಕೊಂಡಾಗ ಆಗಲ್ಲ, ಪಟ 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 ಮಾಡಿ ಮುಗಿಸ್ಬೇಡ ಅಂದರೆ ಆಗಲ್ಲ, ಅದು ಆ ರೀತಿಯ ಒಂದು ತೊಡಕಿರ್ತದೆ. ಸಮಾಧಾನ ಇರಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ತುಲಾರಾಶಿಯವರಿಗೆ ಸ್ವಲ್ಪ ಸಹೋದರಲ್ಲಿ ಮನಸ್ತಾಪ, ಸ್ವಲ್ಪ ಗಂಟಲ ಬಾಧೆ ಇದನ್ನು ಸೂಚಿಸ್ತಾ ಇದೆ. ಇದರ ಹೊರತಾಗಿ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ವ್ಯಾಪಾರಿಗಳಿಗೆ ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರ ಮಾಡ್ತಾಯಿದ್ದಾರೆ ಅವರಿಗೆ ತುಂಬ ಅನುಕೂಲದ ಒಂದು ವಾತಾವರಣ ಸೂಚಿಸ್ತಾ ಇದೆ. ಮತ್ತು ಏನು ನಿಮ್ಮ ಪ್ರಯಾಣದಲ್ಲಿ ಹೆಚ್ಚಿನ ಅನುಕೂಲ ಉಂಟಾಕಂತ ಅಂಥದ್ದು. ಮತ್ತು ಈ ರೀತಿಯ ಒಂದು ಒಳ್ಳೆಯ ಫಲದ ಜೊತೆಗೆ ಸಹಾಯಕರು, ಸೇವಕರು ಯಾರನ್ನೋ ನಚ್ಕೊಂಡು ಕೆಲಸ ಮಾಡ್ತಿರಲ್ಲ, ಅವರಿಂದ ನಿಮಗೆ ಸಹಾಯ ಆಗಲ್ಲ. ಆ ರೀತಿಯ ಒಂದು ತೊಡಕು, ಕೊನೆಗೆ ನೀವೇ ಆ ಕೆಲಸ ಮಾಡಬೇಕಾಗತ್ತೆ. ಆ ಥರದ್ದೊಂದು ಜವಾಬ್ದಾರಿ ತಲೆ ಮೇಲೆ ಬಿದ್ದುಬಿಡುತ್ತೆ. ಅದು ಒಂದು ತೊಡಕು ಕೊನೆ ಕೊನೆ ವಿಭಾಗದಲ್ಲಿ ಶುಕ್ರವಾರ ಶನಿವಾರದ ಮಟ್ಟಿಗೆ ಈ ಫಲ. ಹೀಗಾಗಿ ಇದರ ನಿವಾರಣೆಗೆ ಏನಪ್ಪ ಮಾಡೋದು ಅಂದರೆ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ನೀವು ಕೂಡ ಸ್ವಲ್ಪ ಉದ್ದು ಮತ್ತು ಅಕ್ಕಿ ಸಮರ್ಪಣೆ ಮಾಡ್ತಕ್ಕಂಥದ್ದು. ಕನ್ಯಾ ರಾಶಿಯವರೆಗೂ ಇದೆ, ನಿಮಗೂ ಈ ರೀತಿಯ ತೊಡಕಿರೋದ್ರಿಂದ ಈ ಒಂದು ದಾನವೇ ನಿಮಗೂ ಅನುಕೂಲ ಮಾಡಿಕೊಡುತ್ತೆ, ಮಾಡಿ. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ಮಿತ್ರರ ಜೊತೆಗೆ ಸ್ತ್ರೀಯರ ಮನಸ್ಸಿಗೆ ಸ್ವಲ್ಪ ಘಾಸಿ ಆಗುತ್ತೆ, ಅದು ಚಂದ್ರ ಶನಿ ಒಟ್ಟಾಗಿರ್ತಾರೆ. ಇದು ಸ್ನೇಹಿತರ ಜೊತೆಗೆ, ಬಂಧುಗಳ ಜೊತೆಗೆ ಅವರ ಆಡೋ ಮಾತು ನಿಮಗೆ ತುಂಬ ಹರ್ಟ್ ಮಾಡುತ್ತೆ. ಈ ರೀತಿಯ ಒಂದು, ಅದರಿಂದ ಮನಸ್ಸಿಗೆ ಬೇಸರ, ಮಕ್ಕಳಿಂದಲೂ ಸ್ವಲ್ಪ ಮನಸ್ಸಿಗೆ ಮನಸ್ತಾಪ ಬರ್ತಕ್ಕಂಥದ್ದು, ಹೇಳಿದ ಮಾತು ಕೇಳಲ್ಲ, ಅವರ ಒಂದು ವರ್ತನೆ ನಡೆ ಇವೆಲ್ಲ ನಿಮಗೆ ಕಿರಿಕಿರಿ ಉಂಟು ಮಾಡುತ್ತೆ, ಈ ಥರದ್ದಿದೆ. ಆದರೆ ಸರಿ ಹೋಗುತ್ತೆ. ಬೇರೆ ಬೇರೆ ವಿಚಾರಗಳಲ್ಲಿ ಸಂಗಾತಿಯ ಸಪೋರ್ಟ್ ಸಿಗುತ್ತೆ, ಮತ್ತು ವ್ಯಾಪಾರ ಸ್ನೇಹಿತರು ಅವರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಸಹಕಾರ ಉಂಟಾಗ್ತಕ್ಕಂಥದ್ದು, ಒಂದು ಸ್ವಲ್ಪ ಚೇತರಿಕೆ ಆಗುತ್ತೆ. ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ವೃಶ್ಚಿಕ ಧನ ಹಣಕಾಸಿನ ವಿಚಾರ ತುಂಬ ಹುಷಾರಾಗಿರಬೇಕು. ಆ ವಿಚಾರದಲ್ಲಿ ಬಿಟ್ಟರೆ ಉಳಿದ ಹಾಗೆ ನಿಮ್ಮ ಸ ಯಥಾ ಪ್ರಕಾರ ಸಂಗಾತಿಯ ಸಪೋರ್ಟ್ ಆಗಬಹುದು, ಅಥವಾ ವ್ಯಾಪಾರಿಗಳು ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಹೆಚ್ಚಿನ ಅನುಕೂಲ ಆಗಬಹುದು. ಇನ್ನು ವಿದೇಶ ಪ್ರಯಾಣ ಇದ್ದರೆ ಅದಕ್ಕೆ ಹೆಚ್ಚಿನ ಅನುಕೂಲ ಉಂಟಾಗಬಹುದು. ವೃತ್ತಿಯಲ್ಲಿ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಸಹಕಾರ, ಸಹೋದ್ಯೋಗಿಗಳ ಸಹಕಾರ, ಈ ಥರದ್ದೊಂದು ಎಲ್ಲ ಚೆನ್ನಾಗಿದೆ. ಹಣ ಮತ್ತು ಆಹಾರ ಈ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಿ. ಅದೇ ಈ ವಿಚಾರದಲ್ಲಿ ಎಚ್ಚರವಾಗಿರಬೇಕು. ಆ ಆಹಾರ ನಿಯಮಿತವಾಗಿರಲಿ, ಶುದ್ಧವಾಗಿರಲಿ, ಸ್ನಿಗ್ಧ ಆಹಾರ ತಗೊಳ್ಳಿ. ಇದರ ಇದಕ್ಕೆ ಪರಿಹಾರ ಏನಪ್ಪ ಈ ವಾರದಲ್ಲಿ ಅಂದರೆ, ಅನ್ನಪೂರ್ಣೇಶ್ವರಿ ಸನ್ನಿಧಾನ ಇದ್ದರೆ ಹತ್ತಿರದಲ್ಲಿ ಪಾಯಸ ನೈವೇದ್ಯ ಮಾಡಿದರೆ ತುಂಬ ಒಳ್ಳೆಯದು. ಅಥವಾ ಅನ್ನಪೂರ್ಣೇಶ್ವರಿ ನಮ್ಮ ಇಲ್ಲಪ್ಪ ಏನು ಮಾಡೋದು ಅಂತಂದರೆ ಅನ್ನಪೂರ್ಣೇಶ್ವರಿ ಸ್ತುತಿಯನ್ನಾದರೂ ಅಷ್ಟೋತ್ತರ ನಾಮಾವಳಿಯನ್ನಾದರೂ ಹೇಳ್ಕೊಳ್ಳಿ, ಅದು ತುಂಬ ಅನುಕೂಲ ಉಂಟು ಮಾಡಿಕೊಡುತ್ತೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರಾಶಿ ನೋಡೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ನೀರಿನ ಕಂಟಕಗಳು, ಪ್ರಯಾಣದಲ್ಲಿ ತೊಂದರೆ, ಅದು ಚಂದ್ರನ ಕಾರಣ, ಚಂದ್ರರಾಹು ಒಟ್ಟಾಗಿರುವ ಕಾರಣದಿಂದಾಗಿ ಈ ರೀತಿಯ ತೊಡಕಿದೆ. ಮತ್ತು ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ, ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು ಸೂಚಿಸ್ತಾ ಇದೆ. ಶ್ವಾಸಕೋಶ ಮತ್ತು ಹೃದಯ ಭಾಗದಲ್ಲಿ ಸ್ವಲ್ಪ ತೊಂದರೆಗಳು ಏರುಪೇರಾಗ್ತಕ್ಕಂತಹ ಸಾಧ್ಯತೆ ಇದೆ. ಧನುರಾಶಿಯವರು ವಾರದ ಆದಿಯಲ್ಲಿ ಆರೋಗ್ಯ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ. ಏನಾದ್ರು ಇದ್ದರೆ ತಕ್ಷಣ ಹಾಸ್ಪಿಟಲೈಸ್ ಆಗೋದು ತುಂಬ ಒಳ್ಳೆಯದು, ಅದ್ರ ಕಡೆ ಗಮನ ಇರಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಧನುರಾಶಿಯವರಿಗೆ ಚೆನ್ನಾಗಿದೆ, ಮತ್ತು ಚೇತರಿಕೆ ಆಗುತ್ತೆ. ಆರೋಗ್ಯ ವ್ಯತ್ಯಾಸ ಹಾಗೇ ಇರ್ತದೆ, ಆದರೆ ಮಕ್ಕಳ ಸಹಾಯ ಆಗಬಹುದು, ಮತ್ತು ಸಾಲದಿಂದ ಹೊರಗೆ ಬರ್ತಕ್ಕಂತಹದ್ದಾಗಬಹುದು. ವೃತ್ತಿಯಲ್ಲಿ ಪ ಶ್ರಮ ಇದೆ, ಅದು ಬುಧ ವ್ಯಯದಲ್ಲಿರೋ ಕಾರಣದಿಂದಾಗಿ. ಆದರೆ ಅಂಥ ಹೊರೆ ಏನೂ ಅಲ್ಲ, ಆತಂಕ ಪಡುವ ಅವಶ್ಯಕತೆ ಏನೂ ಇಲ್ಲ. ಸ್ತ್ರೀಯರಿಗೆ ಕುಟುಂಬದಲ್ಲಿ ಲಾಭ, ವಸ್ತ್ರ ವ್ಯಾಪಾರಗಳಿಗೆ, ಹಣ್ಣು ಹಾಲು ಹೈನು ಇಂಥ ಕ್ಷೇತ್ರದಲ್ಲಿರೋರಿಗೆ ಶುಕ್ರನ ಬಲ ಇರೋದ್ರಿಂದ ತುಂಬ ಚೆನ್ನಾಗಿ ಲಾಭ ಬರ್ತದೆ. ಆ ರೀತಿಯ ಒಂದು ಅನುಕೂಲ ಚೆನ್ನಾಗಿದೆ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಶಿವಕವಚವನ್ನು ಕೇಳಿಸ್ಕೊಳ್ಳೋದು, ಮೃತ್ಯುಂಜಯ ಜಪವನ್ನು ಮಾಡ್ತಕ್ಕಂಥದ್ದು, ಅಥವಾ ಗ್ರಹಶಾಂತಿಯನ್ನೇ, ಮೃತ್ಯುಂಜಯ ಶಾಂತಿ, ಗ್ರಹಶಾಂತಿ, ಆರೋಗ್ಯ ತೀವ್ರತೆ ಇದ್ದರೆ ಶಾಂತಿಗಳಿಗೆ ಹೋಗೋದು ತುಂಬ ಒಳ್ಳೆಯದು. ಅದರ ಕಡೆ ಗಮನ ತಗೊಳ್ಳಿ. ಧನುರಾಶಿಯವರು ವಾರದ ಆದಿಯಲ್ಲಿ ತುಂಬ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋ ಸಾಧ್ಯತೆ ಹೆಚ್ಚಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.